ಇರಲಿ ಈ ಜಗತ್ತಿನೊಳಗ ಆಗಿ ಹೋಗಿಲ್ಲ ಅಂದವರು ಬಹಳ ಮಂದಿ ಹೋಗ್ಯಾರ.
ಹಾ ಹಾ
ನಾವೇನು ನಿನಗೆ ಬಹುತೇಕ 40-45 ವರ್ಷ ನಡೆದಿರ್ಬೇಕು ನಿನಗೆ.
ಹಾ ಹಾ ಈಗ ಆಗಿ ಹೋಗಿ ಇಲ್ಲಿಗೆ ಬಂದದ್ರಿ.
ನಾ ಹಾಡಲು ಕತ್ತು 48 ವರ್ಷ ಆಯ್ತು.
ಯಾರ್ರಿಪ್ಪ?
ರೇವಣ ಸಿದ್ಧ ದೇವರ ಪಾದಗಳಲ್ಲಿ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡಿ
ಮಾಡಿ
ನನ್ನ ಆರಾಧ್ಯ ದೇವರಾದಂಥ
ಯಾರ್ರೀ ಸರ?
ಶಿವನೇ ಶಿಡಾಣ ಸಿದ್ಧ ದೇವರ ಪಾದಗಳಲ್ಲಿ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡಿ
ಮಾಡಿ
ಮನುಕುಲವನ್ನು ಉದ್ಧಾರ ಮಾಡಲು ಮಾನವ ರೂಪ ಧ್ಯೇಯ ಧಾರಣ ಮಾಡಿ
ಮಾಡಿ
ಮರ್ತ್ಯಲೋಕವನ್ನು ಬಾಳಿ ಬೆಳಗಿದಂಥ ಮಾಳಿಂಗರಾಯನನ್ನ
ಹಾ
ಸದಾ ನನ್ನ ಹೃದಯದಲ್ಲಿ ಧ್ಯಾನಿಸಿಕೊಂಡು
ಧ್ಯಾನಿಸಿಕೊಂಡು
ಸುವರ್ಣ ಕರ್ನಾಟಕದ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ
ಹೌದಾ?
ಭುಯಾರ ಗ್ರಾಮದ ಕ್ಷೇತ್ರದ ದೇವರಾದಂಥ
ಯಾರ್ರೀಪ್ಪ?
ಕಲ್ಲಿನಿತ್ತಲ್ಲ ಕರಿಮಲ್ಲೇಶ್ವರ ಗದ್ದಗೆಗೂ ಸಹಿತ ನಾನು ಭಕ್ತಿಯಿಂದ ನತಮಸ್ತಕನಾಗಿ
ನಾಗಿ
ಇಲ್ಲಿ ಕೂಡಿದಂಥ ಗುರು ಹಿರಿಯರೇ, ಶ್ರದ್ಧೆಯ ತಾಯಿ ತಂದೆಗಳೇ, ಯುವಕರೇ, ವಿದ್ವಾಂಸರೇ, ಪುರಾಣ ಶಾಸ್ತ್ರಗಳನ್ನು ಬಲ್ಲಂಥ ಮಾನುಭಾವರೇ,
ಹಾ ಹೌದು ಹಾ ಹೌದಾ? ಹಾ ಹೌದು ಹೌದ್ರಿಪ್ಪ.
ನಿಮಗೊಮ್ಮೆ ಶಿರಾಡೋಣ ಸಂಘದ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ,
ಹೇಳಿ
ಶರಣರು ಹಿಂಗೆ ಹೇಳ್ತಾರಲ್ಲ,
ಹೆಂಗೆ ಹೇಳ್ತಾರ್ರಿಪ್ಪ?
ನುಡಿ ಹಿಡಿದು ತಾರ್ಕಿಕರಂತೆ ತರ್ಕಿಸುವಾತ ನಾನಲ್ಲ,
ಅಲ್ಲ,
ಆಡುವ ಮಾತಿಗೆ ಈಡು ಮಾಡುವ ವಾಕ್ಪಟುತನವು ನಿಜವಲ್ಲ,
ನಿಜವಲ್ಲ,
ನಡೆಯುವ ನಂದಿ ಕುಂಟುವುದುಂಟು, ಹೋಗುವ ಮನುಜ ಎಡವುವುದುಂಟು.
ಉಂಟು.
ನಡೆಯುವ ನಂದಿ ಕುಂಟುವುದುಂಟು, ಹೋಗುವ ಮನುಜ ಎಡವುವುದುಂಟು, ಮಾತನಾಡುವ ಶರಣ ತಪ್ಪಿದಡೆ,
ಆಹಾ ಹಾ
ಮಾತನಾಡುವ ಶರಣ ತಪ್ಪಿದಡೆ ತಪ್ಪಲ್ಲ ಕೇಳು ಚನ್ನಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ 12ನೇ ಶತಮಾನದಲ್ಲಿ ಆಗಿ ಹೋದಂತ ಸೊನ್ನಲಿಗೆಯ ಸಿದ್ದರಾಮ ದೇವರು ಈ ಮಾತು ಹೇಳ್ತಾರೆ.
ಹಾ ಹಾ ಹೌದಲ್ರಿಪ್ಪ?
ಹೌದಲ್ಲ?
ಹೌದು.
ನಡೆಯುವ ಮನುಷ್ಯ ಎಡವುತ್ತಾನ, ಕೂತ ಮನುಷ್ಯ ಎಡವುವುದಿಲ್ಲ.
ಎಡವುದಿಲ್ರಿಪ್ಪ.
ಅದಕ್ಕೆ ಇವತ್ತು ನಾವು ಮಾಡುವಂತ ಕರಿಮಲ್ಲೇಶ್ವರ ದೇವರ ಮುಂಭಾಗದಲ್ಲಿ ನಮ್ಮ ಸೇವಾ ಮಾತಿನಲ್ಲಿ, ಸೂರದಲ್ಲಿ, ಬಾರಿಸುವುದರಲ್ಲಿ ಏನಾದರೂ ತಪ್ಪುಗಳು ಆದ್ರ
ಹಾ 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 ಆತವ್ರಿಪ್ಪ, ಆದ್ರ ಅಲ್ರಿ ಆಗತ್ತಾವ.
ಆಗತ್ತವ.
ಹೌದಾ?
ಆ ತಪ್ಪುಗಳನ್ನು ನೀವು ಕಡ್ಯಾಕ ತೆಗೆದಿಟ್ಟು ಸತ್ಯ ಪರಮಾತ್ಮನ ಸಿದ್ಧರ ಸೇವಾದ ಕಡೆಗೆ ಲಕ್ಷ್ಯ ಕೊಡ್ತೀರಂತ ಹೇಳಿ ತಮ್ಮೆಲ್ಲರಿಗೂ ಸರ್ವ ಸಭಾಗರಿಗೂ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಇಟ್ಟು ಹಾ ಹಾ
ಇರವಿ 84 ಲಕ್ಷ ಜೀವರಾಶಿಯಲ್ಲಿ ಮನುಷ್ಯ ಜನ್ಮ ದೊಡ್ಡದು.
ಏನ್ರಿಪ್ಪ?
ಇರವಿ 84 ಲಕ್ಷ ಜೀವಕೋಟಿಗಳಲ್ಲಿ ಮನುಷ್ಯ ಜನ್ಮ ದೊಡ್ಡದು.
ಯಾಕ್ರಿಪ್ಪ ಈ ಮನುಷ್ಯ ಜನ್ಮಕ್ಕೆ ದೊಡ್ಡದು ಅಂತ ಯಾಕೆ ಹೇಳ್ತೀರಿ?
ಯಾಕೆ ಹೇಳ್ತೀವಿ ಅಂದ್ರೆ, ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ದನಕರಗಳಲ್ಲಿ ಸಾಮಾನ್ಯ ಜ್ಞಾನದ, ನಿನ್ನಲ್ಲಿ ವಿಶೇಷ ಜ್ಞಾನದ.
ಹಾ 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 ಹೌದು,
ನಾಯಿ ನಾಯಿಯಾಗಿ ಉಳಿತದ, ಕೋಳಿ ಕೋಳಿಯಾಗಿ ಉಳಿತದ, ಕತ್ತಿ ಕತ್ತಿಯಾಗಿ ಉಳಿತದ, ಎಮ್ಮಿ ಎಮ್ಮಿಯಾಗಿ ಉಳಿತದ.
ಉಳಿತದ. ಹೌದ್.
ಅವಕ್ಕೆ ಮುಕ್ತಿ ಇಲ್ಲ.
ಇಲ್ರಿಪ್ಪ, ಇಲ್ಲ
ಅವಕ್ಕೆ ಮುಕ್ತಿ ಮಾಡ್ಕೊಳಕ್ಕೆ ಜಾಗ ಇಟ್ಟಿಲ್ಲ.
ಇಲ್ಲ ಇಲ್ಲ.
ನಿನ್ನಲ್ಲಿ ಅರವನ್ನಂಥದ್ದು ಹಾಕ್ಯಾನ.
ಹಾ
ಅರವಿನಿಂದ ಗುರುವಿನನ್ನ ಗುರುತು ಹಿಡಿದುಕೊಂಡು ಗುರುವಿನ ಆಜ್ಞೆದೊಳಗೆ ನೀ ನಡೆದೆ ಅಂದ್ರೆ
ಹೌದ್. ಹಾ ಏನೆಲ್ಲ ಆಗ್ಲಿಕ್ಕೆ ನಿನಗೆ ಸಾಧ್ಯ ಐತಿ.
ಮಾದೇವನಾಗಲಿಕ್ಕೆ ಸಾಧ್ಯದ.
ಹೌದ್ರಿಪ್ಪ, ಹೌದು.
ಮನಸ್ಸು ಮಾಡದೆ ಮಾದೇವಾಗಲಿಕ್ಕೆ ಸಾಧ್ಯದ.
ಹಾ ಹೌದು ಹೌದು.
ಯಾವ ಹಾಲ ಮತದಲ್ಲಿ ಸಿದ್ಧ ಮಾಳಿಂಗರಾಯ ದೇವರು ಹಾಲ ಮತದಲ್ಲಿ ನಮ್ಮ ನಿಮ್ಮಂಗೆ ಮನುಷ್ಯ ಜನ್ಮ ರೂಪ ಧಾರಣ ಮಾಡಿ ಬಂದ್ರು.
ಹಾ ಹೌದು
ಹಿಂಗ ತಾಯಿ ತಂದೆ ಹೊಟ್ಟಿಲೆ ಹುಟ್ಟಿ ಬಂದು ಈ ಮರ್ತ್ಯಲೋಕಕ್ಕೆ ಮಾದೇವನನ್ನ ಇಂಥ ಕಲಿಯುಗದೊಳಗ, ಇಂಥ ಕೆಟ್ಟ ಕಲಿಯುಗದೊಳಗ ಪ್ರತಿ ದೀಪಾವಳಿ ಅಮಾವಾಸ್ಯೆಗೆ ಪರಮಾತ್ಮನನ್ನ ಈ ಧರಣಿಗೆ ತರ್ತಾನಂದ್ರ ಮಾಳಿಂಗರಾಯ ಆ ಅರವಿನಿಂದ ಗುರುವಿನನ್ನ ಗುರುತು ಹಿಡ್ಕೊಂಡು ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಯುಕ್ತಿ.
ಹೌದು ಹೌದಾ ಹೌದು. ಹೆಂಗ ದುಡ್ದಿರ್ಬೇಕ್ರಿಪ್ಪ ಹಿಡ್ಕೊಂಡು ಯುಕ್ತಿ.
ಜಗತ್ತಿನೊಳಗೆ ಏನಾದರೂ ಸಾಧನೆ ಮಾಡಬೇಕಾಗಿತ್ತು ಅಂದ್ರ ಗುರು ಕೃಪಾದಿಂದಲೇ ಆಗ್ತದೆ.
ಹಾ ಹೌದ್ರಿಪ್ಪ,
ಗುರು ಕೃಪಾ ಇಲ್ಲದೆ ಆಗುದಿಲ್ಲ ಅನ್ನುವಂಥ ಮಾತನ್ನು ಹೇಳಿ
ಹೌದು ಹೌದು.
ಒಂದು 3-4 ಕೆಲಸಗಳು ಮಾಡಬೇಕಾಗ್ಯದ ನಾವು.
ಏನ್ರಿಪ್ಪ?
ಒಂದು 3 ಕೆಲಸ.
ಇಲ್ರಿ.
ಹಾ, ಇಲ್ಲಿ ಒಟ್ಟು ಒಂದು 3 ಕೆಲಸ ಮಾಡಿದ್ರೆ ಈ ಜನ್ಮ ಸಾರ್ಥಕ ಆಗ್ತದೆ.
ಹಾ ಕೆಲಸ ಇಲ್ಲಿ ಮಾಡ್ದಾನ ಹೊರಗೆ ಅಡವ್ಯಾಗ್ರಿ.
ಇಲ್ಲ, ಇಲ್ಲೇ ಮಾಡೋದು.
ಯಾವ್ರಿಪ್ಪ ಕೆಲಸ 3-4
3 ಕೆಲಸ ಯಾವಂದ್ರ,
ಯಾವ್ರಿಪ್ಪ?
ನಿನ್ನ ನಂಬಿದಂಥ ಮನುಷ್ಯರಿಗೆ ಯಾವತ್ತೂ ಮೋಸ ಮಾಡಬೇಡ.
ಏ ಹೇ ಮಾಡಬಾರ್ದಲ್ರಿಪ್ಪ. ಹೌದು ಹೌದು ಹೌದು.
ಹೌದಲ್ಲ? ನಿನಗೆ ಸಹಾಯ ಮಾಡಿದಂಥ ಮನುಷ್ಯನನ್ನು ಎಂದೂ ಮರಿಬೇಡ.
ಮರಿಬಾರ್ದ್ರಿಪ್ಪ, ಮರಿಬಾರದು.
ನಿನಗೆ ಸಹಾಯ ಮಾಡಿದಂಥ ಮನುಷ್ಯನನ್ನ ಎಂದೂ ಮರಿಬೇಡ.
ಹೌದು,
ನಿನಗೆ ನಂಬಿದವರಿಗೆ ಎಂದೂ ಮೋಸ ಮಾಡಬೇಡ.
ಮಾಡಬೇಡ.
ನಿನ್ನನ್ನು ಯಾರು ಗೌರವ ಪ್ರೀತಿ ಆಧಾರಗಳಿಂದ ಕಾಣ್ತಾರಲ್ಲ ಅವರನ್ನು ನೀ ಅಷ್ಟ ಪ್ರೀತಿ ಆಧಾರದಿಂದ ಕಂಡು ದ್ವೇಷ ಮಾಡಬೇಡ.
ಹಾ ಹಾ ಹಾ. ಓಹೋ ಹೋ, ಹೌದ್ರಿಪ್ಪ, ಹೌದು.
ಇವು ಮೂರು ಕೆಲಸ ಮಾಡಿದ ತಿಳಿನಿ, ಈ ಮನುಷ್ಯ ಜನ್ಮದಾಗ ತೊಡಕನ್ನೋದೇ ಇರುವುದಿಲ್ಲ.
ಹಾ, ಇರುದಿಲ್ಲಪ್ಪ.
ಇದಕ್ಕೆ ಏನೂ ತೊಂದರೆನೇ ಬರುದಿಲ್ಲ, ತಕರಾರೇ ಬರುದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಸಮಾನತೆ ದೇವರಲ್ಲಿ ಜಾತಿ ಭೇದಗಳಿಲ್ಲ.
ಹೌದು.
ಒಂದು ಪ್ರಸಂಗ ನಡೆದ ಮಾತು ಹೇಳಿ ಮುಂದೆ ಖ್ಯಾಲಿ ಹಾಡ್ತೀನಿ.
ಹಾ,
ಕಲ್ಯಾಣದೊಳಗ 12ನೇ ಶತಮಾನದಲ್ಲಿ ಬಸವಣ್ಣ ಆಗಿ ಹೋದ.
ಹೌದಲ್ರಿಪ್ಪ, ಹೌದು.
ಹೌದಲ್ಲ? ಅಲ್ಲಿ ಒಬ್ಬ ಹುಡುಗ, ಒಬ್ಬ ಬಡವರ್ಗದ ಹುಡುಗ
ಹಾ ಹಾ ಹಾ. ಹೌದು.
ಹಿಂಗ ಬಂದು ದೇವರ ಕಟ್ಟಿ ಮುಂದೆ ಕೂತಿದ್ದ.
ಹಾ ಹಾ.
ಬಲ್ಲವರ ಕೂಡಿ ಇಲ್ಯಾಕ ಕೂತಿದ್ಯೋ ಮಗನ ಅಂತ ಹೇಳಿ ದನಕ್ಕೆ ಬಡದಂಗ ಬಡದ್ರು.
ಹೋ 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 ಹೋ, ಭಾಳ ಬಡದ್ರಿಪ್ಪ.
ಬಹಳ ಬಡದ್ರು.
ಹೌದು ಹೌದು.
ಬಡದ್ರ ಕಣ್ಣಾನ ರಕ್ತ ಸೋರಂಗ ಬಡದ್ರು.
ಹೋ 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 ಹೋ. ಹೌದು.
ಅವಾಗ ಬಡದು ಹೋದ್ರು.
ಹಾ ಹಾ.
ಹುಡುಗ ಅಲ್ಲೇ ಅಳ್ಕೋತ ಬಿದ್ದಿದ್ದ.
ಹೌದು.
ಅದೇ ದಾರಿ ಒಳಗೆ ಬಸವಣ್ಣವರು ಹಾಯ್ದು ಹೊಂಟಿದ್ರು.
ಹೋ ಹೋ ಹೋ. ಹೌದು
ಹಿಂಗ ಹಾಯ್ದು ಹೊಂಟಿದ್ರು.
ಹೌದು.
ಬಸವಣ್ಣವರು ಬಂದ ಹುಡುಗಗೆ ಎತ್ತಿ ಹಿಡಿದ್ರು,
ಹಾ ಹಾ. ಎಬ್ಬಿಸಿ ನಿಂದ್ರಸದ್ರಿ.
ಎಬಸಿ ನಿಲ್ಲಿಸಿದ್ರು.
ಹಾ.
ಎತ್ತಿ ಹಿಡಿದ ಮ್ಯಾಲ ಹುಡುಗತ್ತು ಬಸವಣ್ಣ ಅತ್ತು.
ಏನಂದ್ರಪ್ಪ? ಹಾ
ಅವಾಗ ಬಸವಣ್ಣ ಕೇಳ್ದ, ನಿನಗೆ ದನಕ್ಕೆ ಹೊಡೆದಂಗ ಹೊಡೆದಾರ,
ಹಾ ಹಾ. ಕಣ್ಣನ್ನು ರಕ್ತ ಬರ್ತದ,
ಎರಡು ಕಣ್ಣನ ರಕ್ತ ಬರ್ತದ, ಕಣ್ಣು ಕಾಣಿಸೋದಿಲ್ಲ, ನೀ ಬಸವಣ್ಣ ಹ್ಯಾಂಗಂದಿ, ಹ್ಯಾಂಗ ಗುರುತು ಹಿಡ್ದಿ ಅಂದ ಬಳಕ ಹುಡುಗ ಹೇಳ್ತಾನ, ಕಲ್ಯಾಣದೊಳಗ ಬಿದ್ದವರಿಗೆ ಎತ್ತವ ಯಾರಾದರೂ ಇದ್ರ ಅದು ಬಸವಣ್ಣ ಅಂತ ಹೇಳ್ದ.
ಕಣ್ಣು ಕಾಣಲ್ಲ, ಹಾ. ಹೋ ಹೋ, ಹೆಂಗ ಗುರ್ತ ಹಿಡ್ದಿ? ಏನ್ ಹೇಳ್ತಾನ್ರಿ, ಏನ್ ಹೇಳ್ತಾನ್ರಪ್ಪ? ಹಾ. ಹೋ ಹೋ.
ಆತ್ಮೀಯ ಬಂಧುಗಳೇ, ಹಾಲು ಮತದಲ್ಲಿ ಯಾರಾದರೂ ಬಿದ್ದವರಿಗೆ ಎತ್ತವರು ಅದು ಸಿದ್ಧ ಬೀರದೇವರು, ಸಿದ್ಧ ಮಾಳಿಂಗರಾಯ, ಸಿದ್ಧ ರೇವಣ ಸಿದ್ಧ ದೇವರು, ಅದಕ್ಕೆ ಕರಿಮಲ್ಲೇಶ್ವರ ದೇವರು.
ಹಾ ಹಾ. ಹೌದು ಹೌದಾ. ಹೌದು ಹೌದು ಹೌದು
ಬಿದ್ದವರಿಗೆ ಎತ್ತವರಂದ್ರೆ ಅವರು.
ಹೌದು
ಅದಕ್ಕೆ ಅಂಥ ಸದ್ಗುರುವಿನ ಸೇವಾ ನಮಗೆ ಸಿಕ್ಕಾದ.
ಹೌದ್ರಪ್ಪ.
ನಾವು ನೀವೆಲ್ಲ ಕೂಡಿ ಶಿಸ್ತಾಗಿ ಮಾಡ್ಕೋತ ಹೋಗುನು. ಈಗ ಇಲ್ಲಿ ನಮ್ಮ ಚಂದ್ರು ಅಂದಲ್ಲ, ಹಾಗೇ ಹೋಗಲಿ.
ಏನ್ರಪ್ಪ? ಹಾ ಹಾ.
ಇಂಥ ಬಂಗಾರ ಅಂತ ಮಾಯ್ಕ ಒಂದು ತಾಸು ನಿಂತ್ರಿಪ್ಪ, ಮೈಕ್ ರಿಪೇರ್ ಮಾಡ್ರಿ ರಿಪೇರ್ ಮಾಡ್ರಿ.
ಇರ್ಲಿ ಇರ್ಲಿ, ಈ ಜಗತ್ತಿನೊಳಗ ಆಗಿ ಹೋಗಿಲ್ಲ ಅಂದವರು ಬಹಳ ಮಂದಿ ಹೋಗ್ಯಾರ.
ಹಾ ಹಾ
ನಾವೇನು ನಿನಗೆ ಬಹುತೇಕ 40-45 ವರ್ಷ ನಡೆದಿರ್ಬೇಕು ನಿನಗೆ.
ಹಾ ಹಾ ಈಗ ಆಗಿ ಹೋಗಿ ಇಲ್ಲಿಗೆ ಬಂದದ್ರಿ.
ನಾ ಹಾಡಲು ಕತ್ತು 48 ವರ್ಷ ಆಯ್ತು.
ಹೌದ್.
ನಾ ಯಾರಿಗೂ ಎಂದು ಆಗಿ ಹೋಗಲಿ, ಇವನು ನೋಡ್ತೀನಿ, ಇವನು ಹಿಂಗೆ ಮಾಡ್ತೀನಿ,
ಹೇ ಹೇ
ನಮ್ಮ ಮನುಷ್ಯನೊಳಗೆ ಎಂದೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರ
ಹಾ ಯಾಕ್ರಿಪ್ಪ?
ಎನಗಿಂತ ಕಿರಿಯರಿಲ್ಲ, ಶಿವ ಶರಣರಕ್ಕಿಂತ ಹಿರಿಯರಿಲ್ಲ.
ಹಾ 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 ಹಿರಿಯರಿಲ್ಲ.
ಬಸವಣ್ಣ ಹೇಳೋಗ್ಯಾನ ಈ ಮಾತ.
ಹೌದು.
ಈ ಜಗತ್ತಕ್ಕೆ ಎರಡನೇ ಶಿವ ಅನ್ನಿಸ್ಕೊಂಡಂತ ಬಸವಣ್ಣ ಈ ಮಾತು ಹೇಳ್ಯಾನಂದ್ರ ನಾವು ನೀವು ಯಾಕಿಡದು ತಪ್ಪಲ್ಲ.
ಹಾ ಇಲ್ಲ ಇಲ್ರಿಪ್ಪ, ಇಲ್ಲ ಇಲ್ಲ.
ಹಾ, ನಮಗೆ ಎಲ್ಲಿ ಈ ಜಗತ್ತಿನ ದಂಡಿ ಎಲ್ಲಿ ಹತ್ಯಾದ ನಮ್ಗ?
ಹೇ ಹೇ
ಆಗಿ ಹೋಗಲಿ ನಾವರು ಅವ್ರ ಪಾಡು ಏನಾನಾಗ್ಯದ ಅನ್ನೋದು ಅದು ಕರಿಮಲ್ಲೇಶ್ವರಗೆ ಗೊತ್ತದ.
ಹಾ ನೋಡ್ರಿ, ನಡಬರ್ ಗಬಾಳ ಕಟ್ಟೋದು ಆದಿತ್ತ ನನಗೆ ಹಿಂಗೆ ಅನಿಸ್ತ.
ಹೌದು, ಏ ಇಲ್ಲ, ಅದನ್ನೇನು ಇಲ್ಲ.
ಬ್ಯಾಡ್ರಿ, ಇಲ್ಲ ಗೋಳ ಮಾಡ್ಕೊಂಡು ಹೋಗೋದಾ ಬರ್ತದ.
ಅದಕ್ಕೆ ಯಾವಾಗ ಮನುಷ್ಯ ಶಾಂತಿ ಸಮಾಧಾನ ಶಿಸ್ತು ತಿಳುವಳಿಕೆ ನಾಲ್ಕು ಮಂದಿಗೆ ಒಳ್ಳೆಯ ವಿಚಾರಗಳನ್ನು ಹೇಳ್ತಾನ, ಆ ಮನುಷ್ಯ ದಂಡಿ ಮುಟ್ತಾನ.
ಹಾ ಹೌದ್ರಿಪ್ಪ.
ಇಲ್ಲಂದ್ರೆ ದಂಡಿ ಮುಟ್ಟೋದು ಬಹಳ ಕಠಿಣ ಆಗ್ತದ ಅನ್ನುವಂಥ ಮಾತನ್ನು ಹೇಳಿ
ಇವ್ರು ಹಾಡೋದು ಬಿಟ್ಟು ದೊಡ್ಡಾಟ ಮಾಡ್ಬೇಕ್ರಿ. ತಕ್ ಧಿನ್ ತಕ್ ಧಿನ್ ಚಕ್ಕಲಲಲಲಲ ಶಾರತಿ. ಹೇ
ಇರಲಿ. ಅದು ಕಾಲ. ಏ ನೀವು ಹುಚ್ಚರಾಗಬೇಡ್ರಿ, ನೀವು ಹುಚ್ಚರಾಗಬೇಡ್ರಿ.
ಓರಿಪ್ಪ.
ಕಾಲೇನ ತಸ್ಮೆ ಎನ್ನಮ ಅಂತ ಹೇಳ್ಯಾರ.
ಹೌದ್ರಿಪ್ಪ, ಹೌದು.
ಕಾಲು ಬಂದಂಗೆ ಹೋಗುದದ, ಹೌದಲ್ಲ?
ಆ ಹೌದು ಹೌದು.
ಜೇವ್ರ ಗೌಡ್ರು 3 ದಿನ ದಿಮ್ಮಿಟ್ರು, ಮೊಳಕಾಲಿಗೆ ಹಗ್ಗ ಕಟ್ಟಿ ದಿಮ್ಮಿನ ಮುಂದೆ ಕೂತ್ರ ಕಾಲು ಮಡಿಲಿಕ್ಕೆದ್ದಿಲ್ಲ.
ಹಾ ಎದ್ದಿಲ್ರಿಪ್ಪ, ಎದ್ದಿಲ್ಲ.
ಹವಿನಾಳ ಮುತ್ತವರು ಅವರು ಹೆಂಗ ಹಾಡಿ ಹೋದ್ರು, ಕೊಂಕಣಗಾಯಿ ಎಲ್ಲಪ್ಪ ಮುತ್ತೆ ಹೆಂಗ ಹಾಡಿ ಹೋದ, ದೇವರ ದಿಂಬ್ರಿಗೆ ಹಸನ ಹೆಂಗ ಹಾಡಿ ಹೋದ, ನಿಡೋಣಿ ಕುಲಕರ್ಣಿ ಬೆಜ್ಜರಿಗೆ ಸ್ವಾಮ ಸೊನಾಳ ಗೌಡ ಇಂಗ್ಲೇಶ್ವರ ಶ್ರೀಶೈಲ ಶಿರಾಡೋಣ ಮಾಸ್ತರ.
ಹಾ ಹೌದ್ರಿಪ್ಪ. ಹೌದಾ ಹೌದಾ ಹಾ ಹೌದಾ ಹೌದಾ ಹೋ ಹೋ ಹೋ.
ಸೇವಾ ಇದು ಮಾಡಬೇಕಾದ್ರೆ ಬಹಳ ಶಾಂತಿ ಸಮಾಧಾನದಿಂದ ಸೂಕ್ತದಿಂದ ಹೋಗ್ಬೇಕಾಗ್ತದೆ, ಹೌದಲ್ಲ?
ಹೌದ್ರಿಪ್ಪ. ನಾವು ಸುಮ್ಮನೆ ಇರ್ತೇವೆ ಖರೆ, ಮಗಲಾಗ ಹಿಂಗೆ ಮಾಡೋಣ ಆತು ಸೂ ನಮಗ ಬ್ಯಾಡ್ರಿ.
ಏ ಇಲ್ಲ ಅನ್ನೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ನೀವು ಶಾಂತವಾಗಿ ಕೂತೀರಿ.
ಹೌದು.
ಇಲ್ಲಿ ಕಮಿಟಿಯವರು ಇಂಥದೇ ಒಂದು ವಿಷಯ ನಡೆಸ್ರಿ ಅಂತ ಹೇಳಿ,
ಹಾ ಹಾ
ಇಂಥದೇ ಒಂದು ವಿಷಯ ಯಾವುದಾದ್ರೂ ಒಂದು ವಿಷಯ ನಡೆಸ್ರಿ ಅಂತ ಹೇಳಿದ್ರೆ ಆ ವಿಷಯದ ಮೇಲೆ 5 ಗಂಟೆ ಅಥವಾ 6 ಗಂಟೆವರೆಗೆ ನಾವು ನಮಗೆ ತಿಳಿದಟ್ಟು ಆ ಮಾತಾಡ್ಕೋತು ಸೇವಾ ಮಾಡ್ಕೋತು ಹೋಗ್ತೇವೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಆ ವಿರಾಮಗೈದು ಯಾರಾದರೂ ಬಂದು ಕಮಿಟಿಯವರು ಹೇಳಿದ್ರ ಹೇಳ್ರಿ, ಇಲ್ಲ.
ಹಾ ಹಾ ಬರ್ರಿಪ್ಪ, ಏನಾದ್ರೂ ನೀವು ಬೇಕಾದಂಥದ್ದು ಒಂದು ಸ್ವಲ್ಪ ಏನ್ರ ಹೇಳಿದ್ರ.
ಯಾಕಂದ್ರೆ ನಾಲ್ಕು ಮಾತ ನಿಮಗೆ ಜೀವನಕ್ಕೆ ಉಪಯೋಗ ಆಗಂತವು ಸಿಗಬೇಕು.
ಹೌದು.
ಸುಮ್ಮನೆ ಕಚಿಬಿಚಿ ಮಾಡಿ ಡಂಗ ಡಿಂಗ ಮಾಡಿ ಹೋಗುದಲ್ಲ.
ಹೇ ಹೇ
ಇದು ಇದು ಸಿಗಬೇಕಾದ್ರೆ ಏನೇನಾಗ್ಯದ ಅನ್ನೋದು ಗೊತ್ತಿಲ್ಲ ಗೊತ್ತಿಲ್ಲ ಅನ್ನುವಂಥ ಮಾತನ್ನು ಹೇಳಿ ನೀವು ಒಂದು ಖ್ಯಾಲಿ ಹಾಡ್ತೇವೆ.
ಹೌದು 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 ಹಾ.
ಅಷ್ಟೊತ್ತಿಗೆ ಕಮಿಟಿ ಅವರು
ಇಲ್ರಿಪ್ಪ, ನಿಮ್ಮ ಕಡೆ ಕೈ ಮಾಡ್ಲಿಕತ್ತಾರ್ರಿ, ನೀವೇ ಹೊಡ್ರಿ ಸರ, ನೀವೇ ಹೊಡ್ರಿ.
ಹೌದಾ?
ಹಾಂ ಹಾಂ ದಮ್ಮಲತ್ತಾರ ನೋಡ್ರಿಪ್ಪ, ಯಾರೋ ಬರ್ತಾರ.
ಹಾಂ ಇರಲಿ, ಯಾಕಂದ್ರೆ ನಿಮಗೆ ವಿನಂತಿ ಇದೆ, ಯಾರು ಇಲ್ಲಿ ಬರಬೇಡ್ರಿ, ಯಾಕಂದ್ರೆ ದೊಡ್ಡ ಮೇಲೆ ಕರ್ಸಿರಿ. ಬರೋವ್ರು ನೀವೇ, ನಾವು ಅದಕ್ಕೆ ಹೇಳ್ಕತ್ತಿದ್ದೆವು, ಈ ಮಾತು ಎಂದೂ ಬರಬಾರ್ದು, ಬರೋವ್ರು ನೀವೇ, ಈ ಮಾತು ಬರಬಾರ್ದು, ಯಾರೇ ಬರಲಿ. ಹಾಂ ಇರಲಿ. ಯಥಾ ಪ್ರಕಾರ ಇವತ್ತಿನ ದಿವಸ ಒಂದು ಎರಡು ವಿಷಯಗಳನ್ನು ಪಾಂಡವರು ಮತ್ತು ಕೌರವರು ಸರ್, ಪಾಂಡವರು ಮತ್ತು ಕೌರವ ಅಂದ್ರೆ ಇದರಲ್ಲಿ ಸತ್ಯ ಮತ್ತು ಧರ್ಮ, ಈ ಎರಡು ವಿಷಯಗಳನ್ನು ಹೊತ್ತು ನನ್ನ ಆತ್ಮೀಯ ಶಾಂತ ಚಿಂತೆ ಕೇಳಬೇಕಂತೇಳಿ ಎರಡು ಸರ್ ಚಾನಲ್.
ಹಾಂ
ಭಾಳ ಆತ್ಮೀಯ ಬಂಧುಗಳೇ, ಭಾಳ ದೊಡ್ಡ ವಿಚಾರ ಅದ ಇದು.
ಹೌದ್ರಿಪ್ಪ.
ಪಾಂಡವರು ಮತ್ತು ಕೌರವರು
ಹೌದು.
ಇವರಲ್ಲಿ ಒಂದು ಪಾಲ ನಾವು ತಗೊಂಡು ಬೆಳೆಸೋದದ, ಅವರು ಒಂದು ಪಾಲ ತಗೊಂಡು ಬೆಳೆಸಲಿ.
ಹಾ ಹಾ ಹೌದು ಹೌದು ಹೌದು.
ನಾವು ಯಾವಾಗಲೂ ನಮ್ಮ ಕೆಲಸ ಬಿದ್ದದ ಪಾರ್ಟಿಗೆ ಏನದ ಅದ್ರಾಗ ಮಜಾ ಹುಡುಕ್ಬೇಕಂತ ತಲೆಯಾಗಿರ್ತದೆ ನನಗೆ ಯಾವಾಗಲೂ.
ಹಾಂ ಹಾಂ ಹೌದಲ್ರಿಪ್ಪ.
ಯಾವಾಗ ಬೀಳ್ತದಲ್ಲ ಅದಕ್ಕೆ ಎಬಸಿ ನಿಂತಿರಿಸ್ಬೇಕು ಅನ್ನುವಂಥ ತಲೆಯಾಗಿರ್ತದ.
ಹಾಂ ಹೌದು.
ನಮ್ಮ ಪಾರ್ಟಿ ಕೌರವ್ರದೇ ಇರಲಿ,
ಇರ್ಲಿಪ್ಪ, ನಮಗೆ ಸ್ವಲ್ಪ ಸಾದಾ ಹೊಲನೇ ಇರಲಿ.
ನಮ್ಮ ಪಾಲಿಗೆ ಕೌರವ್ರದೇ ಇರಲಿ, ಅವರ ಪಾಲಿಗೆ ಪಾಂಡವರದೇ ಇರಲಿ.
ಹಾಂ ಹಾಂ ಇರ್ಲಿ, ಚಲೋ ಪಾಲ ಇರ್ಲ್ರಿಪ್ಪ.
ಅದಕ್ಕೆ ಅವರು ಮುಂದೆ ಪಾಂಡವರು ಏನು ಮಾಡಿದರು, ಎಂತೆಂತ ಮಾಡಿದ್ರು, ಎಲ್ಲೆಲ್ಲಿ ಧರ್ಮದಿಂದ ಹೋದರು ಅನ್ನೋದನ್ನು ಮಾತಾಡ್ಕೋತ ಹೋಗ್ತಾರ.
ಹಾ ಹಾ ಹೌದು.
ಅದಕ್ಕೆ ಮುಂದೆ ಈಗ ಭಾಳ ಮಾತಾಡೀನಿ. ಅದಕ್ಕೆ ಕೌರವರು ಮುಂದಿನ ಸಂಧಿಗೆ ಆ ವಿಷಯ ಪ್ರತಿಪಾದನೆ ಮಾಡ್ತಾನಂತ ಹೇಳಿ ನಾಲ್ಕು ನುಡಿ ಚಾಲ ಹಾಡಿ ವಜ್ಜಿ ಮಾಡೋದಿಲ್ಲ ಮಾತ, ಕಡಿಮೆ ಮಾತ ಹಾಡು ಹೆಚ್ಚು, ಈ ಕಡಿಮೆ ಮಾತು ಹಾಡು ಹೆಚ್ಚು, ಇದ್ರ ಕಡೆ ಲಕ್ಷ್ಯ ಕೊಡ್ತೀನಿ ಅಂತ ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.
ಹಾ ಹೇ ಹೇ ಹೌದು. ಹಾ.